ಪ್ರತ್ಯಂಗಿರ ಹೋಮ ಬಂದು ನಮ್ಮಲ್ಲಿ ಮಧ್ಯಾಹ್ನ ಹನ್ನೆರಡು ಗಂಟೆಯಿಂದ ಒಂದೂವರೆಗೆ ಆಗುವಂಥ ಹೋಮ. ಆ ಹೋಮಕ್ಕೆ ಜನದೃಷ್ಟಿ ಅಂದ್ರೆ ನಾವು ಕಾರ್ ತಗೊಂಡು ಮನೆ ಕಟ್ತೋ, ಸ್ವಾಮಿ ಮನೆ ಕಟ್ಟಿದ್ಮೇಲೆ ನಮಗೆ ಪ್ರಾಬ್ಲಮ್ ಮೇಲೆ ಪ್ರಾಬ್ಲಮ್ ಬರ್ತಿದೆ, ನಮ್ಗೆ ಎಲ್ಲೋದ್ರೂ ಏನು ಪರಿಹಾರನೇ ಸಿಗ್ತಿಲ್ಲ ಅನ್ನುವಂಥವ್ರು ಮನೆಯಲ್ಲಿ ಮೂರಡಿ ಉಪ್ಪನ್ನ, ಮುಖ್ಯ ದ್ವಾರದಲ್ಲಿ ಮೂರಡಿ ಉಪ್ಪನ್ನ ನಿವಳಿಸಿ ಕಲ್ಲುಪ್ಪು, ನಮ್ಮ ಅಕ್ಕಂದಿರಿಗೆ ಅಣ್ಣಂದಿರಿಗೆ ಯಾವಾಗ್ಲೂ ಹೇಳ್ತಾ ಇರ್ತೀನಿ, ಅದನ್ನ ಮಾಡೋ ತಪ್ಪನೇ ಮಾಡ್ತಿರ್ತೀರಿ. ಪುಡಿ ಉಪ್ಪಲ್ಲ, ಕಲ್ಲುಪ್ಪು, ಸಾಲ್ಟ್ ಕಲ್ಲುಪ್ಪು ಬರುವಂಥದನ್ನ ಮುಷ್ಟಿ ಇಡಿ ಮೂರಡಿ ಉಪ್ಪನ್ನ ಮನೆಯಿಂದ ಮೇನ್ ಮುಖ್ಯ ದ್ವಾರದಲ್ಲಿ ಓಡಾಡುವಂಥದ್ದು ಯಾವ ದಿಕ್ಕಾರ ಇರಲಿ, ಮೇನ್ ಎಂಟ್ರೆನ್ಸ್ ಅಲ್ಲಿ ಎಲ್ಲಾರು ಓಡಾಡುವಂತ ಜಾಗದಲ್ಲಿ ನಿವುಳಿಸಿ ಮನೆಯಿಂದ ತಗೊಂಡ್ ಬರ್ಬೇಕು. ಇಲ್ಲೆಲ್ಲೋ ಬರ್ತಾ ನೆನಪಾಯ್ತು, ಸ್ವಾಮೀಜಿಯವ್ರು ಹೇಳಿದ್ರು, ಅದನ್ನ ಇಲ್ಲಿ ಅಂಗಡಿಯಲ್ಲಿ ತಕ ಬಂದ್ಬಿಟ್ಟು, ಸ್ವಾಮೀಜಿ ನಾವು ಮೂರ್ ಸರಿ ಬಂದೀವಿ, ಇನ್ನೂ ಪರಿಹಾರನೇ ಸಿಗ್ತಿಲ್ಲ, ನನ್ನ ಮಕ್ಳು ಸ್ವಲ್ಪ ಸ್ವಲ್ಪ ಈಗ ರಿಕವರ್ ಆಗ್ತಾವ್ರೆ, ಇದನ್ನ ಬಿಡ್ಬೇಕು. ಹೇಳುವಂಥದ್ದನ್ನ ತಾತು ಸಪ್ತಂತ ಮಾಡಿದ್ರೆ ಖಂಡಿತ ಆ ಫಲ ಸಿಕ್ಕೇ ಸಿಗುತ್ತೆ. ಐದು ಹರಳಿ ಎಲೆ, ಹರಳಿ ಎಲೆ ಮೇಲೆ ನಿಮ್ಗೆ ಏನ್ ಸಮಸ್ಯೆ ಇದೆ, ಕೆಲವ್ರಿಗೆ ಮನ್ಸಲ್ಲಿ ಏನೋ ಸಮಸ್ಯೆ ಇದೆ ಸ್ವಾಮಿ ಹೇಳಕ್ಕಾಗಲ್ಲ, ಮತ್ತೆ ಜನಗಳೆಲ್ಲರೂ ಇರ್ತಾರೆ, ಮತ್ ನಾವ್ ಏನ್ ಅನ್ಕಂತೀವೋ ಅದನ್ನ ಮನಸ್ ಮನಸಾ ಇಚ್ಛೆ ಪ್ರತ್ಯಂಗಿರಾದೇವಿ ಮುಂದೆ ನಿಂತಾಗ ನಾವು ಹೋಮಕ್ ಬಂದು ಭಾಗವಹಿಸಿದಾಗ ಸಂಕಲ್ಪ ಮಾಡ್ಬೇಕಾದ್ರೆ ಅಲ್ಲಿ ಹೇಳ್ತಿರ್ತೀವಿ, ನಿಮ್ ಮನ್ಸಲ್ಲಿ ಏನಿರುತ್ತೆ ಅದನ್ನ ಸಂಕಲ್ಪ ಮಾಡಿಸಿ. ಪ್ರತಿ ಸರಿ ಹೇಳ್ತೀನಿ, ಅದನ್ನ ನೀವು ಮಾಡಲ್ಲ. ಫೋನ್ ಇಟ್ಕೊಳ್ಳೋದು, ಎತ್ತೋಗೋ ಅಡ್ಗೆನಾಗೋದು, ಸ್ವಾಮೀಜಿ ನೀವ್ ಹೇಳಿದ್ರಿ ನಾವು ಮರ್ತೋದು, ಅದಕ್ಕೆ ನಾವು ಹೊಣೆಯಲ್ಲ. ಹೇಳ್ಬೇಕಾದ್ರೆ ನೀವು ಅದನ್ನ ತಾಚು ತಪ್ಪದಂತ ಮಾಡಿದ್ರೆ ಮೂರರಿಂದ ಐದು ಬಾರಿ ಬಂದ್ರೆ ಆ ಹೋಮದಲ್ಲಿ ಖಂಡಿತ ಪೂರ್ಣ ಫಲ ಸಿಗುತ್ತೆ ನಿಮ್ಗೆ. ಅಮಾವಾಸ್ಯೆ ಮತ್ತೆ ಹುಣ್ಣಿಮೆ, ಐದು ಹರಳಿ ಎಲೆ. ಮತ್ತೆ ಕೆಲವ್ರಿಗೆ ಈಗ ಅಳಸನ್ ಸೌದೆ, ಅದು ಕನ್ಫ್ಯೂಷನ್, ಯಾರೋ ಒಬ್ರು ಹೇಳ್ತಾ ಇದ್ರು ಅಣ್ಣ ಅಳಸನ್ ಸೌದೆ ಯಾಕೆ ಹಾಕ್ತಾರೆ? ಅಳಸನ್ ಸೌದೆ ಅಂದ್ರೆ ನಮ್ಮಲ್ಲಿ ನೆಗೆಟಿವ್ ಥಾಟ್ಸ್ ಯಾವಾಗ್ಲೂ ಭಯ, ಪ್ರೇತಾತ್ಮದ ಬಾಧೆ ಇದೆ ಮನೆಯಲ್ಲಿ, ಮತ್ತೆ ಹಣ ನಿಲ್ತಾನೆ ಇಲ್ಲ ಸ್ವಾಮಿ, ನಮ್ಗೆ ದುಡ್ಡು ಕೊಟ್ಟವ್ರು ಕೊಡ್ತಿಲ್ಲ. ಅಳಸನ್ ಸೌದೆನ ಕಟ್ಟಿಗೆಗೆ ತಂದು ಮನೆಯಿಂದ ಮನೆಯಿಂದನೇ ತರ್ಬೇಕು. ಇವತ್ತೆಲ್ಲ ಬರೀ ಹಸಿ ಸೊಪ್ಪನೆ ಹಾಕ್ಬಿಟ್ರಿ, ಯಾರೋ ಒಬ್ರು ಮಾಡ್ತಾರೆ ಅಂತ ಎಲ್ಲರೂ ಮಾಡ್ಬಿಡೋದು, ಸ್ವಾಮಿ ಗೊತ್ತಿಲ್ಲ ಅನ್ನೋದು. ಆಮೇಲೆ ಇದನ್ನ ದಯವಿಟ್ಟು ಮಾಡಕ್ ಹೋಗ್ಬೇಡಿ. ಖಂಡಿತ ಪ್ರತ್ಯಂಗಿರ ಹೋಮದಲ್ಲಿ ಬಂದು ನೀವು ಇವತ್ತು ಬಂದವರು ತಿನ್ನೋರು ಇದ್ದು ಸೇವನೆ ಮಾಡಬಾರ್ದು, ಏನ ನಾನ್ ವೆಜ್ನ ಊಟ ಮಾಡಬಾರ್ದು ಇವತ್ತು ಒಂದು ದಿನ, ಮನೇಲೂ ಕೂಡ ಮಾಡಬಾರ್ದು. ಇಲ್ಲಿ ಬಂದು ಕ್ಷೇತ್ರಕ್ಕೆ ಬಂದು ತೀರ್ಥ ಸ್ನಾನ ಮಾಡಿದ ಮೇಲೆ ಮನೆಗೆ ಹೋದ ತಕ್ಷಣ ಮಾಡ್ದು ಅಂದ್ರೆ ಅದು ಫಲ ಸಿಗಲ್ಲ. ಮತ್ತೆ ಟ್ವೆಂಟಿ ಫೋರ್ ಇಂಟು ಸೆವೆನ್ ಥರ ಇಪ್ಪತ್ನಾಲ್ಕು ಗಂಟೆ ಇವತ್ತೇನು ಸ್ನಾನ ಮಾಡ್ತಿರೋ ಆ ನಾಳೆ ಬೆಳಿಗ್ಗೆವರೆಗೂ ತೀರ್ಥ ಸ್ನಾನ ಬಂದು ಮಾಡಿದವರು ಖಂಡಿತ ಸ್ನಾನ ಮಾಡಕ್ ಹೋಗ್ಬೇಡಿ. ಆವಾಗ ನೀವು ಅನ್ಕೊಂಡಿರುವಂಥ ಕೆಲಸಗಳು ನಡೆಯುವಂಥದ್ದಾಗ್ತದೆ.